Welcome to Appu Akash vlogs channel friends. Friends, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ಮಂಡ್ಯ ಜಿಲ್ಲೆ ಆಲಕೆರೆ ಗ್ರಾಮದಲ್ಲಿ ನಡೀತಾ ನಡೆಯುತ್ತಿರುವಂತಹ ಜಾತ್ರಾ ಮಹೋತ್ಸವ ಮತ್ತು ವೀರಭದ್ರೇಶ್ವರ ಸ್ವಾಮಿಯ ಕೊಂಡ್ ಅಗ್ನಿ ಕೊಂಡೋತ್ಸವವನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ವೀರಭದ್ರೇಶ್ವರ ಸ್ವಾಮಿಗೆ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಿರುವಂತಹ ವಿಡಿಯೋ. ಹಾಗೆ ಈ ಇವತ್ತು ತುಂಬ ಗ್ರ್ಯಾಂಡ್ ಹಬ್ಬ, ಜಾತ್ರೆ, ತುಂಬ ಅಂಗಡಿ ಮುಂಗಟ್ಟುಗಳು, ಹಾಗೆ ಅಂದರೆ ಈ ನಾನು ಆವಾಗಲೇ ಹಿಂದಿನ ವಿಡಿಯೋದಲ್ಲಿ ಸೌದೆ ಜೋಡಿಸಿರೋದು ಹಾಕಿದೆ ಅಲ್ವಾ ವಿಡಿಯೋದಲ್ಲಿ ನೋಡಿ, ಇದು ಹಾಕಿದೆ ಅಲ್ವಾ. ಇದಕ್ಕೆ ಇವತ್ತು ಅಗ್ನಿ ಅಗ್ನಿ ಸ್ಪರ್ಶ ಮಾಡಿದಂತಹ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಅಲ್ಲಿಂದನೇ ಕೈ ಮುಕ್ಕೊಳ್ಳಿ. ವೀರಭದ್ರೇಶ್ವರ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಅಗ್ನಿ ಸ್ಪರ್ಶ ಮಾಡಿದಂತಹ ಕ್ಷಣ ಇದು. ಹಾಗೆ ಈ ವರ್ಷ ತುಂಬ ತುಂಬ ಜನ ಸೇರಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಅತಿ ಹೆಚ್ಚು ಪ್ರಚಾರ ಆಗಿರೋ ಕಾರಣ ತುಂಬ ತುಂಬ ಜನ ಸೇರಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಅರ್ಧ ಉರ್ದೈತೆ. ಅಂದರೆ ಎಲ್ಲ ನ್ಯೂಸ್ ಚಾನಲ್ ಅವರು ಪ್ರಸಾರ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಹೋಗೋಕ್ಕೆ ರೋಡಲ್ಲಿ ಸ್ಕೂಟ್ರುಗಳು ಓಡಾಡೋಕ್ಕೆ ಆಗಲ್ಲ, ಕಾರ್ಗಳು ಬೈಕ್ಗಳೆಲ್ಲ ರೋಡಲ್ಲೆಲ್ಲ ನಿಂತು ನಿಲ್ಲಿಸಿದ್ರು. ನಾವು ಏನಾರ ಹೋಗಬೇಕು ಅಂತ ಅಂದರೆ ಒಂದು ಎರಡು ಕಿಲೋಮೀಟರ್ ದೂರದಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ಅಲ್ಲಿಂದನೇ ನಡ್ಕೊಂಡು ಹೋಗಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಇದು ನಮ್ಮ ನನ್ನ ವೀಡಿಯೋನ ನೀವು ಫಾಲೋ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಕೇಸರಿ ಕಲರ್ ಟವಲ್ ಹಾಕಿದ್ರು ಅವರು ಸಂದರ್ಶನ ಕೊಟ್ಟಿದ್ದಾರೆ. ಫಸ್ಟು ನಾನು ಕೊಂಡ ಆಯ್ತೀನಿ, ಆಮೇಲೆ ಇನ್ನು ಇವರು ವೈಟ್ ಬಟ್ಟೆ ಹಾಕ್ ಹಾಕ್ಕೊಂಡಿರೋರು ಆಮೇಲೆ ಕೊಂಡ ಆಯ್ತಾರೆ ಅಂತ. ನೋಡಿ, ಫಸ್ಟು ಕೊಂಡ ಆಯ್ದು ಆಯ್ದಿದ್ದೆ ಕೇಸರಿ ಕಲರ್ ಟವಲ್ ಹಾಕೊಂಡು ಕೂತಿದ್ದು ನನಗೆ ಮೊದಲನೇ ವೀಡಿಯೋದಲ್ಲಿ ಸಂದರ್ಶನ ಕೊಟ್ಟರಲ್ಲ ಅವರು. ಮತ್ತು ಅವ್ರ ಪಕ್ಕ white and white white shirt white ಪಂಚೆ ಹಾಕೊಂಡು ಕೂತಿದ್ರಲ್ಲ ಇವರು, ಅವರಾದಮೇಲೆ ಇವರು ಕೊಂಡ ಆಯ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ನೀವು ನೋಡ್ಬೋದು, ಇವರು ದೇವ್ರು ಹೊತ್ಕೊಂಡು ಕೊಂಡ ಆಯ್ತಾ ಇದ್ದಾರೆ. ಅವರು ವೀರ್ಗರ್ಸೆನ ಖಡ್ಗ ಇಟ್ಕೊಂಡು ಅವ್ರು ಕೊಂಡ ಆದರು ಫ್ರೆಂಡ್ಸ್. ನೋಡಿ ಜನಸಾಗರ, ಅಯ್ಯೋ ನೋಡಿ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ, ತುಂಬ ತುಂಬ ಜನ ಇದ್ದಾರೆ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಸೇರಿದ್ದಾರೆ, ಯಾವ ರೀತಿ ಕೊಂಡನ ಹಾಯ್ತಾ ಇದ್ದಾರೆ. ಅವ್ರ ಕಾಲು ಒಳಗಡೆನೆ ಅಷ್ಟು ಕೆಂಡ ಐತೆ, ಅವ್ರ ಕಾಲು ಒಳ ಒಳ್ಳೊಳಗಡೆನೆ ಹೊಂಟೋಗ್ತಾ ಇದೆ. ಓಕೆ, ವೀರಭದ್ರೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದು ಇಪ್ಪತ್ತು ನಾಲ್ಕು ವರ್ಷ ಆಗಿತ್ತು ಇದು ಈ ಕೊಂಡೋತ್ಸವ ನಡೆದು. ಎರಡು ಸಾವಿರದ ಒಂದನೇ ಇಸ್ವಿಲಿ ಆಗಿತ್ತು. ಮತ್ತು ಇದು ಇವಾಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಆಗೈತೆ. ಮತ್ತು ಇನ್ನು ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿನ ಅಲ್ಲಿನ ಗ್ರಾಮಸ್ಥರು ಹೂ ಕೇಳ್ತಾರೆ. ಅದು ಸ್ವಾಮಿ ಯಾವ ವರ್ಷ ಹೂ ಕೊಡುತ್ತೋ ಆ ವರ್ಷ ಮತ್ತೆ ಇದೇ ಥರ ಹಬ್ಬ, ಜಾತ್ರಾ ಮಹೋತ್ಸವ, ಈ ಥರ ಕೊಂಡೋತ್ಸವ.